ನಮಸ್ಕಾರ ಎಲ್ಲ ನನ್ನ ಓರಿ ಅಭಿಮಾನಿಗಳಿಗೆ. ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೆ ಕಮೆಂಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಬೀಜದ ಹೋರಿ ಬಗ್ಗೆ ವಿಡಿಯೋ ಮಾಡಲು ನಾನು, ನಮ್ಮ ತಮ್ಮ ಚೆನ್ನಾಗಿದೆ ಅಂತ. ಇದು ಕೇವಲ ಒಂದು ತಿಂಗಳ ಕರುವಾಗಿದ್ದು ಮತ್ತು ನಿಮ್ಮ ಆಕಳುಗಳು ತುಂಬಿಸಬೇಕಾಗಿದ್ದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ಬೀಜದ ಹೋರಿಯ ಬಗ್ಗೆ ವಿಡಿಯೋ ಹೆಂಗನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.